ಸಂಭ್ರಮದ ನಡುವೆನೇ ಒಂದು ಮಾತನ್ನು ಹೇಳಬೇಕು. ಈ ವರ್ಷ 1,32,000 ಜನ ಮಕ್ಕಳು SSLC ಪರೀಕ್ಷೆಯಲ್ಲಿ, ಕನ್ನಡ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾರೆ ಅನ್ನೋದನ್ನ ನಾವು ಅದೆಂಗೋ ನನಗೆ ತುಂಬ ಆಶ್ಚರ್ಯ ಆಗುತ್ತಪ್ಪ. ಕನ್ನಡ ಮಾಧ್ಯಮದಲ್ಲಿ ಓದೋದಕ್ಕೆ ಕಷ್ಟ ಅಂತೆ, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದೋದು ಸುಲಭ. ಭೂ ಪ್ರದೇಶವನ್ನು ವಿವಿಧ ರಾಜ್ಯಗಳಲ್ಲಿ ಪುನರ್ವಿಂಗಡಣೆ ಮಾಡಬೇಕು ಅನ್ನುವಂಥ ವಿಚಾರ ನಮ್ಮ ಹಿರಿಯರಿಗೆ ಬರುತ್ತೆ. ಮಾಡೋದು ಹೇಗೆ? ಏನು ಜಾತಿ ಆಧಾರದ ಮೇಲೆ ಮಾಡೋಕ್ಕಾಗುತ್ತಾ, ಪ್ರಾಂತ್ಯಗಳ ಆಧಾರದ ಮೇಲೆ ಮಾಡೋಕ್ಕಾಗುತ್ತಾ? ಈ ಥರದ ಭಾಷಾವಾರು ವಿಂಗಡಣೆ ಸ್ವಲ್ಪ ಕ್ಲಿಷ್ಟಕರವಾಗಿತ್ತು ಅಂತ ಆಗಿನ ಹಿರಿಯರು ಹೇಳ್ತಾ ಇದ್ರು. ಕಾರಣ, karnatakaದಲ್ಲಿ ಕನ್ನಡ ಪ್ರಧಾನವಾದ ಭಾಷೆ ಅನ್ನುವಂಥದ್ದು ಒಪ್ಕೊಂಡ ನಂತರವೂ ಕೂಡ ಸುಮಾರು 56 ಮನೆ ಮಾತುಗಳು karnatakaದಲ್ಲಿ ಇವೆ. ನನ್ನ ಮಾತೃಭಾಷೆ ಉರ್ದು ಆಗಿದ್ರು ಕೂಡ ನನ್ನ ಕನ್ನಡ, ನನ್ನ ಕೆಲವರು ಹೇಳ್ತಾರೆ ಕನ್ನಡ ಅನ್ನದ ಭಾಷೆ ಆಗಬೇಕು ಅಂತ. ಅನ್ನದ ಭಾಷೆ ಅಲ್ಲ ಸ್ವಾಮಿ, ನನಗೆ ಚಿನ್ನದ ಭಾಷೆ. ಸ್ನೇಹಿತರೆ, ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಬಹಳ ಸಂಭ್ರಮದ ದಿನ ನವೆಂಬರ್ 1ನೇ ತಾರೀಕಿಗೆ ಇದನ್ನು ಯಾಕೆ ಆಚರಣೆ ಮಾಡ್ತೇವೆ ಮತ್ತು ಕೆಲವರು ಇದನ್ನು ಕನ್ನಡ ರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತಾರೆ, ಅವ್ರು ಯಾಕೆ ಹಾಗೆ ಮಾಡ್ತಾರೆ, ಅವೆರಡರ ಹಿನ್ನೆಲೆ ಏನು ಮತ್ತು ಅದರ ಯಾಕೆ ಹಾಗೆ ಮಾಡ್ತೇವೆ ಅನ್ನೋ ತಿಳ್ಕೊಂಡ್ರೆ ಬಹುಶಃ ಕರ್ನಾಟಕ ರಾಜ್ಯೋತ್ಸವದ ಆಚರಣೆ ಇನ್ನೂ ಹೆಚ್ಚು ಅರ್ಥಪೂರ್ಣ ಆಗುತ್ತೆ. ಕರ್ನಾಟಕ ರಾಜ್ಯೋತ್ಸವ ಅಂತ ನಾವು ಯಾಕೆ ಅಂತೇವೆ ಅನ್ನೋದನ್ನು ನೋಡೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ನವೆಂಬರ್ 1ನೇ ತಾರೀಕು karnataka ರಾಜ್ಯ ಉದಯ ಆಯಿತು ಅಥವಾ ಪುನಃ ಸಂಘಟನೆ ಆಯಿತು ಅಂತ ನಾವು ಹೇಳ್ತೇವೆ. ಅದು ತುಂಬ ನಿಜ. ಅಂದರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ, ಸ್ವಾತಂತ್ರ್ಯ ಬರೋದ ಒಂಚೂರು ಪೂರ್ವದಲ್ಲಿ ಇನ್ನೇ ನಮಗೆ ಸ್ವಾತಂತ್ರ್ಯ ಸಿಗೋದಿತ್ತು, ದೇಶ ವಿಭಜನೆ ಆಗಿರಲಿಲ್ಲ. ಆಗ ನಿಮಗೆ ಆಶ್ಚರ್ಯ ಅನಿಸ್ಬೋದು ಸ್ನೇಹಿತರೆ, 568 ರಾಜಪ್ರಭುತ್ವದ ರಾಜ್ಯಗಳಿದ್ದು, ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತೀವಿ ನೋಡಿ, ಚಿಕ್ಕ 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 ರಾಜ್ಯಗಳು 584. ಇನ್ನು 17 ರಾಜ್ಯಗಳು, 6 ಕೇಂದ್ರಾಡಳಿತ ಪ್ರದೇಶಗಳು, ಅವೆಲ್ಲ ಇದ್ದ ಹೊತ್ತಿನಲ್ಲಿ ಬ್ರಿಟಿಷರು ಅದನ್ನು ನಮ್ಮ ಕೈಗೆ ಕೊಟ್ಟು ತಗೊಳ್ಳಿ, ಸ್ವಾತಂತ್ರ್ಯ ಅಂದ್ರಲ್ಲ ತಗೊಳ್ಳಿ ಅಂತ ಹೇಳಿ ಅವ್ರು ಹೊರಟು ಹೋದರು. ನಮ್ಮದೇ ಆದಂಥ ಒಂದು ಸಂವಿಧಾನವನ್ನು ಬರ್ಕೋಬೇಕಾಗಿತ್ತು. ಜನವರಿ 26, 1950ರವರೆಗೆ ನಮ್ಮದೇ ಆದಂಥ ಸಂವಿಧಾನ ಇರಲಿಲ್ಲ. ಆದ್ದರಿಂದ ಅದು ಬಂದ ನಂತರನೇ ನಾವು ಸಾರ್ವಭೌಮ ರಾಷ್ಟ್ರವಾಗಿದ್ದು. ಆ ಹೊತ್ತಿಗೆ ಈ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಏನು ಹೇಳ್ತೀವಲ್ಲ, ಹೆಚ್ಚು ಕಡಿಮೆ ಎಲ್ಲವೂ ಕೂಡ ಒಂದು 3-4 ಬಿಟ್ಟು ಎಲ್ಲವೂ ಕೂಡ ಭಾರತದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದು, ಒಪ್ಕೊಂಡು. ಆ ಹೊತ್ತಿಗೆ 17 ರಾಜ್ಯಗಳು, 6 ಕೇಂದ್ರಾಡಳಿತ ಪ್ರದೇಶಗಳು. ದೇಶ ಅದೇ ತಾನೇ ಸ್ವಾತಂತ್ರ್ಯ ಬಂದಿತ್ತು. ಆದ್ದರಿಂದ ಅನೇಕ ಸಮಸ್ಯೆಗಳನ್ನು ಆಗಿನ ಹಿರಿಯರು ಎದುರಿಸಬೇಕಾಗಿತ್ತು. ಆಗಿನ ರೀತಿಯ ಪ್ರಾದೇಶಿಕ ವಿಭಜನೆ ಏನಿತ್ತಲ್ಲ, ದೇಶದ ಒಂದು ಚಿತ್ರ ಏನಿತ್ತಲ್ಲ, ಅದು ಆ ಒಂದು ಸುಗಮವಾದಂಥ ಆಡಳಿತ ಕೊಡೋದಕ್ಕೆ, ಸುಭದ್ರವಾದಂಥ ದೇಶವನ್ನು ಕಟ್ಟೋದಕ್ಕೆ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಸಹಜವಾಗಿಯೇ ನಮ್ಮ ದೇಶದ ಭೂಪ್ರದೇಶವನ್ನು ವಿವಿಧ ರಾಜ್ಯಗಳಲ್ಲಿ ಪುನರ್ವಿಂಗಡಣೆ ಮಾಡಬೇಕು ಅನ್ನುವಂಥ ವಿಚಾರ ನಮ್ಮ ಹಿರಿಯರಿಗೆ ಬರುತ್ತೆ. ಮಾಡೋದು ಹೇಗೆ? ಏನು ಜಾತಿ ಆಧಾರದ ಮೇಲೆ ಮಾಡೋಕ್ಕಾಗುತ್ತಾ, ಪ್ರಾಂತ್ಯಗಳ ಆಧಾರದ ಮೇಲೆ ಮಾಡೋಕ್ಕಾಗುತ್ತಾ? ಅದು ಯಾವುದು ಕೂಡ ನಮ್ಮ ದೇಶದಲ್ಲಿ ಒಂದು ಜಾತಿ ಅಲ್ಲ, ಒಂದು ಧರ್ಮ ಅಲ್ಲ, ಒಂದು ಭಾಷೆ ಅಲ್ಲ. ಸಹಜವಾಗಿಯೇ ಭಾಳ ದೊಡ್ಡ ಪರಿಣಿತರು ಇದನ್ನು ಮಾಡಬೇಕಾಗಿ ಬರುತ್ತೆ. 3 ವಿವಿಧ ಆಯೋಗಗಳು, ಪರಿಣಿತ ಮಟ್ಟದ 3 ಆಯೋಗಗಳು ಇದನ್ನು ಕೊಡ್ತವೆ. ಅದು ಹೇಗೋ ದಕ್ಷಿಣ ಭಾರತದಲ್ಲಿ ಭಾಷೆ ಆಧಾರದ ಮೇಲೆ ಪ್ರಾಂತ್ಯಗಳನ್ನು ಪುನರ್ವಿಂಗಡಣೆ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆ ಹೆಚ್ಚಾಗಿ ಕೇಳಿಬರ್ತಾ ಇತ್ತು. ಅದರಲ್ಲೂ ಮುಖ್ಯವಾಗಿ ಆಂಧ್ರ ಪ್ರದೇಶದಿಂದ. ಆದರೆ 3 ಆಯೋಗಗಳು ಭಾಷೆ ಒಂದನ್ನೇ ಆಧರಿಸಿ ಪುನರ್ವಿಂಗಡಣೆ ಮಾಡೋದು ಬಹಳ ಚೆನ್ನಾಗಿರೋದಿಲ್ಲ. ಯಾಕೆಂತಂದರೆ ಒಂದು ವಿಭಜನೆ ಆದ ನಂತರ ಆ ಪ್ರಾಂತ್ಯಕ್ಕೆ, ಆ ರಾಜ್ಯಕ್ಕೆ ಸ್ವಾವಲಂಬನೆ ಇರಬೇಕು, ಆರ್ಥಿಕ ಸ್ವಾವಲಂಬನೆ, ಬೆಳವಣಿಗೆ ಸಾಧ್ಯತೆ ಇರಬೇಕು ಮತ್ತು ಅದ್ರ ಜೊತೆಗೆ ಇಡೀ ದೇಶದ ಭದ್ರತೆಗೂ ಅದು ಬುನಾದಿ ಆಗಬೇಕು, ಸೌಹಾರ್ದ ಇರಬೇಕು. ಆದ್ದರಿಂದ ಬರೀ ಭಾಷೆ ಅಲ್ಲ, ಭಾಷೆಯನ್ನೂ ಕೂಡ ಆಡಳಿತದ ದೃಷ್ಟಿಯಿಂದ ಒಂದು ಪ್ರಧಾನವಾದ ಅಂಶ ಮಾಡಬಹುದು. ಆದರೆ ಬೇರೆ ಅನೇಕ ಆರ್ಥಿಕ, ರಾಜಕೀಯ, ಸಾಮಾಜಿಕ ನೆಲೆಗಟ್ಟಿನ ಮೇಲೆ ರಾಜ್ಯಗಳನ್ನು ಪುನರ್ವಿಂಗಡಣೆ ಮಾಡುವಂಥ ಶಿಫಾರಸನ್ನು ಮಾಡಿದರು. ಬೇರೆ ಬೇರೆ ಇಸ್ವಿಗಳಲ್ಲಿ ರಾಜ್ಯಗಳು ಹುಟ್ಟುತ್ತಾ ಬಂದು ಹುಟ್ಟುತ್ತಾ ಬಂದು ನಮ್ಮ karnataka ನಮಗೆ ಏಕೀಕರಣದ ನಂತರ, ಅಂದರೆ ಏಕೀಕರಣ ಅಂದರೆ ಏನಪ್ಪ ಅಂತಂದರೆ ಕನ್ನಡ ಮಾತಾಡುವಂತಹ ಭಾಗಗಳು ಒಂದು ಕಡೆ ಹೈದರಾಬಾದು, ಒಂದು ಕಡೆ ಬಾಂಬೆ, ಒಂದು ಕಡೆ ಮದ್ರಾಸ್ನಲ್ಲಿ ಸೇರಿ ಹೋಗಿದ್ವು. ನಮ್ಮ ಹಿರಿಯರೆಲ್ಲ ಆ ಭಾಗಗಳೆಲ್ಲ ಸೇರಿಸ್ಬಿಟ್ಟು ನಮಗೆ ಒಂದು ರಾಜ್ಯವನ್ನು ಮಾಡಿಕೊಡಿ ಅಂತ ಬೇಡಿಕೆ ಮತ್ತು ಒತ್ತಾಯ ಮಾಡಿದ ಚಳವಳಿಯನ್ನು ಮಾಡಿದ್ದಕ್ಕೆ, ಏಕೀಕರಣ ಚಳವಳಿ ಮಾಡಿದ್ದಕ್ಕೆ ನಮ್ಮ ಏಕೀಕೃತ karnataka ಆಗ ನವೆಂಬರ್ 1ನೇ ತಾರೀಕು 1956ರಲ್ಲಿ ಉದಯ ಆಯಿತು. ಒಂದನ್ನು ನಾವು ನೆನ್ಪಿಟ್ಕೊಳ್ಬೇಕು, ಆವಾಗ ನಮ್ಮ ರಾಜ್ಯಕ್ಕೆ karnataka ಅನ್ನೋ ಹೆಸರಿರಲಿಲ್ಲ. ನಮ್ಮ ರಾಜ್ಯಕ್ಕೆ ಮೈಸೂರು ಪ್ರಾಂತ್ಯ ಈಗಾಗಲೇ ಇತ್ತು. ಅದೇ ಹೆಸರನ್ನು ಅವಲಂಬಿಸಿಕೊಂಡು ಮೈಸೂರು ಅಂತ, ಮೈಸೂರು ರಾಜ್ಯ ಅಂತ ಆಯಿತು. ಆಮೇಲೆ ಮೈಸೂರು ಅಂದರೆ ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗುತ್ತೆ. ಇಡೀ ಪ್ರದೇಶವನ್ನು ಬೀದರ್ ಗುಲ್ಬರ್ಗಾವರೆಗೆ ನಾವು ಒಂದು ರಾಜ್ಯ ಅಂತ ಮಾಡ್ಕೊಂಡಿರೋದ್ರಿಂದ ಇದನ್ನು ಒಂದು karnataka ಅನ್ನುವಂಥ ಹೆಸರಿಡಬೇಕು ಅನ್ನುವಂಥ ಒಂದು ಕರುನಾಡು karnataka ಅಂತ ಹೆಸರಿಡಬೇಕು ಅನ್ನೋ ಬೇಡಿಕೆ ಬಂತು. 1973 ಮತ್ತು ನವೆಂಬರ್ 1ರಂದು karnataka ಅಂತ ಹೇಳಿ ಪುನರ್ನಾಮಕರಣ ಆಯಿತು. ಸೊ ಆವಾಗಿನಿಂದ ಸ್ನೇಹಿತರೆ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ವಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲವರು, ನಾರ್ತ್ನಲ್ಲಿಯೂ ಕೂಡ ಕೆಲವರು ಭಾಷೆ ಆಧಾರದ ಮೇಲೆ ನಮಗೆ ಪುನರ್ವಿಂಗಡಣೆ ಮಾಡಿಕೊಡಿ ಅಂತ ಬೇಡಿಕೆ ಇತ್ತು. ನಮ್ಮ ಅಕ್ಕಪಕ್ಕದ ರಾಜ್ಯಗಳಲ್ಲಿಯೂ ಕೂಡ ಅದು ಬೇಡಿಕೆ ಇತ್ತು. karnatakaದಲ್ಲಿ ಈ ಥರದ ಭಾಷಾವಾರು ವಿಂಗಡಣೆ ಸ್ವಲ್ಪ ಕ್ಲಿಷ್ಟಕರವಾಗಿತ್ತು ಅಂತ ಆಗಿನ ಹಿರಿಯರು ಹೇಳ್ತಾ ಇದ್ರು. ಕಾರಣ, karnatakaದಲ್ಲಿ ಕನ್ನಡ ಪ್ರಧಾನವಾದ ಭಾಷೆ ಅನ್ನುವಂಥದ್ದು ಒಪ್ಕೊಂಡ ನಂತರವೂ ಕೂಡ ಸುಮಾರು 56 ಮನೆ ಮಾತುಗಳು karnatakaದಲ್ಲಿ ಇವೆ. ಅದರಲ್ಲೂ ಪ್ರಮುಖವಾಗಿ ಉರ್ದು, ತೆಲುಗು, ತಮಿಳು, ಬಂಜಾರ, ತುಳು, ಕೊಂಕಣಿ, ಕೊಡವ, ಈ ಥರ ಬೇರೆ ಬೇರೆ ಭಾಷೆಗಳು, ತಮಿಳು, ತೆಲುಗು, ಮಲಯಾಳಂ ಕೂಡ. ಅಂದರೆ ಅದು ಪಕ್ಕದ ಆಂಧ್ರ ಪ್ರದೇಶದ ತೆಲುಗು ಅಲ್ಲ, ನಮ್ಮ karnatakaದ್ದೇ ತೆಲುಗು ಆಗಿರ್ತಕ್ಕಂಥದ್ದು ಭಿನ್ನವಾದಂಥ ಭಾಷೆಯಾಗಿ ಇದ್ದುದರಿಂದ ನಮ್ಮ karnatakaಕ್ಕೆ ಭಾಷಾವಾರು ಮಾತ್ರ ಮಾಡದೆ ಇದನ್ನು ಒಂದು ಕನ್ನಡವನ್ನು ಪ್ರಧಾನವಾದ ಮುಖ್ಯವಾಹಿನಿ ಅನ್ನೋ ರೀತಿಯಲ್ಲಿ ಇಟ್ಕೊಂಡು ತಮ್ಮ ಭಾಷೆ ಕನ್ನಡ ಅಲ್ಲದೇ ಇದ್ದರೂ ಕೂಡ, ಉರ್ದು ಆಗಿದ್ದರೂ ಕೂಡ ಕನ್ನಡವನ್ನು ಅದರ ಜೊತೆಗೆ ಗುರುತಿಸಿಕೊಳ್ಳುವಂಥ ಜನರನ್ನೆಲ್ಲ ಸೇರಿಸಿ ಒಂದು ರಾಜ್ಯವನ್ನಾಗಿ ಮಾಡಿದ್ದು ಅಂತ. ನಾವು ಭಾಷೆಗಳ ಬಗ್ಗೆ ಸ್ವಲ್ಪ ಮಾತಾಡೋದಾದ್ರೆ ಇನ್ನು ಕನ್ನಡ ರಾಜ್ಯೋತ್ಸವ ಅಂತ ಮಾಡೋದಕ್ಕೂ ಕೂಡ ನಮಗೊಂದು ಮಹತ್ವ ಇದೆ ಅನ್ನೋದಕ್ಕೋಸ್ಕರ ನೋಡುವಾಗ karnatakaದಲ್ಲಿ ಇದ್ದ 56 ಭಾಷೆಗಳಲ್ಲಿ ಕನ್ನಡವೇ ಪ್ರಧಾನವಾದ ಭಾಷೆ. ಅದ್ರ ಜೊತೆಗೆ ಉರ್ದು, ತೆಲುಗು, ತಮಿಳು, ಮರಾಠಿ, ತುಳು, ಕೊಂಕಣಿ, ಬ್ಯಾರಿ, ಬಂಜಾರ, ಕೊಡವ, ಮಲಯಾಳಂ ಹೀಗೆ 11% ಹಿಡಿದು 1.5%ರವರೆಗೆ ಅನೇಕ ಭಾಷೆಗಳಿವೆ. ಮಾತೃಭಾಷೆ ಯಾವುದು ಅಂತ ಕೇಳಿದಾಗ ಕನ್ನಡ ಅಂತ ಗುರುತಿಸ್ಕೊಳ್ಳೋರು ಸುಮಾರು 66.5 ಜನ ಇದ್ದಾರೆ. ಹಾಗಂತ ಹೇಳಿ ಉಳಿದವರು ಹಾಗೆ ನೋಡಿ ಬೇರೆ ಭಾಷೆಯನ್ನು ಮಾತಾಡಿದ್ರು ಕೂಡ ಇವರೆಲ್ಲರೂ ಕೂಡ karnatakaದಲ್ಲಿ ಕನ್ನಡದೊಂದಿಗೆ ದ್ವಿಭಾಷೆಗಳು. ನನಗೆ ಉರ್ದು ಬರುತ್ತೆ, ಅದ್ರ ಜೊತೆಗೆ ಕನ್ನಡನೂ ಬರುತ್ತೆ. ನನಗೆ ಬಂಜಾರ ಭಾಷೆ ಬರುತ್ತೆ, ಅದ್ರ ಜೊತೆಗೆ ಕನ್ನಡನೂ ಬರುತ್ತೆ. ಈ ರೀತಿಯಲ್ಲಿ ದ್ವಿಭಾಷೆಗಳು ಸುಮಾರು 90%ಗಿಂತ ಹೆಚ್ಚಿನವರು ಕನ್ನಡವನ್ನು ಮಾತಾಡ್ತಾರೆ. ಅದಲ್ಲದೆ ಮುಂದೆ karnataka ಅಧಿಕೃತ ಭಾಷಾ ಅಧಿನಿಯಮ 1963, ಈ ಅಧಿನಿಯಮದ ಪ್ರಕಾರ ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಘೋಷಣೆ ಮಾಡಲಾಗುತ್ತೆ. ಇದು ಕೂಡ ಸಹಜನೇ. ಸುಮಾರು 75%ನಷ್ಟು ಸಾಕ್ಷರತೆಯನ್ನು ಸಾಧಿಸಿರುವಂಥ ಕನ್ನಡ ಭಾಷೆಯನ್ನು ಮತ್ತು ಸಮೃದ್ಧವಾಗಿ ಬೆಳೆದಂತಹ ತಾಂತ್ರಿಕ ವಿಷಯಗಳನ್ನು ಸರಿಯಾಗಿ ಸಂವಹನ ಮಾಡಲಿಕ್ಕೆ ಸಾಧ್ಯ ಇರುವಂತಹ, ಅಷ್ಟೊತ್ತಿಗಾಗಲೇ ಅನೇಕ ಕಾನೂನು ಆಡಳಿತ ಗ್ರಂಥಗಳು ಕೂಡ ಇದ್ದಂಥ ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಘೋಷಣೆ ಮಾಡಲಾಗುತ್ತೆ. ಹಾಗಾಗಿ ಕನ್ನಡ ಪ್ರಧಾನ ಭಾಷೆಯಾಗಿರೋದ್ರಿಂದ ಕನ್ನಡ ರಾಜ್ಯೋತ್ಸವ ಅಂತ ಆಚರಣೆ ಮಾಡುವಂಥ ಒಂದು ಪದ್ಧತಿ ಕೂಡ ಬೆಳೀತಾ ಬಂತು. ನಾವು ಒಂದನ್ನು ನೆನ್ಪಿಟ್ಕೋಬೇಕು, ಕನ್ನಡ ರಾಜ್ಯೋತ್ಸವ ಅಂದಾಗ ಕನ್ನಡ ಮಾತಾಡುವವರು ಅಥವಾ ಕನ್ನಡ ಮಾತೃಭಾಷೆಯವರಷ್ಟೇ ಮಾಡಬೇಕು ಅನ್ನೋದು ಅಲ್ಲ. ಕನ್ನಡವನ್ನು ಬದುಕಿನ ಹಾದಿಯನ್ನಾಗಿ ಒಪ್ಪಿಕೊಂಡಿರ್ತಕ್ಕಂಥವರು ಕೂಡ ಈ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗವಹಿಸಬೇಕು. ಆ ಒಂದು ಅರ್ಥವನ್ನು ಕನ್ನಡ ಮಾತೃಭಾಷೆಯವರು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇದು ಎಲ್ಲರೂ ನಾವೆಲ್ಲರೂ ಸೇರಿ ನಾವಿದನ್ನು ಮಾಡ್ಕೊಂಡಿದ್ದೀವಿ. ನೀವು ಬೇಕಾದ್ರೆ ಏಕೀಕರಣದ 1956ರಲ್ಲಿ karnatakaದ ಏಕೀಕರಣದ ಸಂದರ್ಭದಲ್ಲಿ ಆವಾಗಿದ್ದ ಚಳವಳಿಯಲ್ಲಿ ಭಾಗಿಸಿದ ತುಂಬ ದೊಡ್ಡ ಹಿರಿಯರು ಆಲೂರು ವೆಂಕಟರಾವ್ ಅನ್ನೋರು, ಅವರು ಕನ್ನಡದ ಬಗ್ಗೆ ತಮ್ಮ ಕಲ್ಪನೆ ಏನು ಅನ್ನೋದನ್ನು ಹೀಗೆ ಹೇಳಿದ್ದಾರೆ. ನಾನು ಹೇಳ್ತೀನಿ ಕೇಳಿ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇದು ಆ ಹಿರಿಯರ ಮಾತು, ನನ್ನದಲ್ಲ. ಸಂಕ್ಷಿಪ್ತವಾಗಿ ಹೇಳುವುದಾದರೆ karnatakaವು ಕನ್ನಡಕ್ಕಿಂತ ಹೆಚ್ಚು ವಿಶಾಲವಾದ ಅಸ್ತಿತ್ವವಾಗಿದೆ ಎಂಬುದನ್ನು ನಾವು ಮರೆಯಬಾರದು. ಉಪಭಾಷೆಗಳನ್ನು ಮಾತಾಡುವವರು ಮಾತ್ರವಲ್ಲ, ಇತರ ಬ್ರಾಕೆಟ್ನಲ್ಲಿ ನೆರೆಹೊರೆಯ ಭಾಷೆಗಳನ್ನು ಮಾತನಾಡುವ ಅಲ್ಪಸಂಖ್ಯಾತರನ್ನು ಸಹ ನಾವು ಮರೆಯಬಾರದು. karnatakaದಲ್ಲಿ ಇವರೂ ಕೂಡ, ಅಂದರೆ ಸಂಯುಕ್ತ karnatakaದ ನಿರ್ಮಾಣದಲ್ಲಿ ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಅಂತ ಆ ಹಿರಿಯರು ಹೇಳಿದ್ದಾರೆ. ಈ ಆದರ್ಶವನ್ನು ನಾವು ಪಾಲಿಸ್ಕೊಂಡು ಹೋಗಬೇಕಾಗುತ್ತೆ. ಎಲ್ಲ ಭಾಷೆಯವರು ಸೇರಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಒಂದು ಮಾತನ್ನು ನಾವು ನೆನ್ಪಿಟ್ಕೋಬೇಕು. ನಾವು ನವೆಂಬರ್ 1 ಬಂದ ಕೂಡಲೇ ಆ ದಿನ ಅಥವಾ ಇಡೀ ತಿಂಗಳು ಸಂಭ್ರಮ, ಪೆಂಡಾಲು, ಸದ್ದು, ಗದ್ದಲ, ಸಿನಿಮಾ ಹಾಡುಗಳು ಮಾಡೋಣ, ಇದೆಲ್ಲ ಸಂಭ್ರಮವನ್ನು ಪಡೋಣ, ಪರವಾಗಿಲ್ಲ. ಆದರೆ ಅವತ್ತಿನ ದಿನ ಆದರೂ, ಆ ತಿಂಗಳಲ್ಲಾದರೂ ಕನ್ನಡ ಭಾಷೆ ಬಗ್ಗೆ ನಾವು ಎಷ್ಟು ಗಂಭೀರವಾಗಿ ಯೋಚನೆ ಮಾಡ್ತೀವಿ ಅನ್ನೋದು ಕೂಡ ನನಗೆ ಒಬ್ಬ ಭಾಷಾ ಬೋಧನೆಯ ಅಧ್ಯಾಪಕನಾಗಿ ನನಗೆ ಸ್ವಲ್ಪ ಆತಂಕ ಅನಿಸುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ಸಾರ್ವಭೌಮ ಭಾಷೆ, ಕನ್ನಡವೇ ಪ್ರಧಾನ ಭಾಷೆ ಅನ್ನೋ ರೀತಿಯೆಲ್ಲ ಹಲವಾರು ಅಧಿನಿಯಮಗಳು, ಸುತ್ತೋಲೆಗಳು, ಅಧಿಸೂಚನೆಗಳು ಬಂದ ನಂತರವೂ ಕೂಡ ಅದ್ಯಾಕೆ ಕನ್ನಡವನ್ನು ಶಿಕ್ಷಣದ ಮಾಧ್ಯಮವನ್ನಾಗಿ, ಪ್ರಾಥಮಿಕ ಶಿಕ್ಷಣದ ಮಾಧ್ಯಮವನ್ನಾಗಿಯೂ ಕೂಡ ಒಪ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ನಿಮಗೆ ಸ್ವಲ್ಪ ಬೇಸರ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ಈ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ದಿನವಾದರೂ ಈ ಥರದ ಸಣ್ಣ ಚಿಂತನೆಯನ್ನು ನಾವೆಲ್ಲ ಮಾಡಬೇಕಾಗುತ್ತೆ. ಕನ್ನಡ ಮನೆ ಮಾತಾಗಿರ್ತಕ್ಕಂಥ ಮಕ್ಕಳೇ ಇವತ್ತು ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಿಗೆ ಹೋಗ್ತಾರೆ. ಕನ್ನಡ ಮಾಧ್ಯಮದ ಶಾಲೆಗಳು ಸೊರಗ್ತಾ ಇದ್ದಾವೆ. ಅನೇಕ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆ, ಮೊದಲೆಲ್ಲ ಖಾಸಗಿ ಸಂಸ್ಥೆಯವರು ಕೂಡ ಕನ್ನಡ ಮಾಧ್ಯಮದ ಶಾಲೆಗಳನ್ನು ಇರ್ತಾರೆ. ನಾನು ಅಫ್ಕೋರ್ಸ್ ಓದಿರೋದು ಕನ್ನಡ ಮಾಧ್ಯಮದಲ್ಲಿ, ಆವಾಗ ಅನಿವಾರ್ಯ ಆಗಿತ್ತು ಬಿಡಿ. ಆದರೆ ನನ್ನ ಮಕ್ಕಳು, 3 ಜನ ಮಕ್ಕಳನ್ನು ನಾನು 7ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿಸಿದೆ. ನನಗೆ ಚೆನ್ನಾಗಿ ಗೊತ್ತು, ಒಬ್ಬ ಭಾಷಾ ವಿಜ್ಞಾನದ ವಿದ್ಯಾರ್ಥಿಯಾಗಿ ನನ್ನ ಮಕ್ಕಳಿಗೆ ಬದುಕಿನ ಹಾದಿಯನ್ನು ಕಟ್ಟಿಕೊಡುವಂಥ ಭಾಷೆ ಅಂತಂದರೆ ಇಂಗ್ಲೀಷ್ ಅಲ್ಲ. ಇಂಗ್ಲೀಷ್ ಆಮೇಲೆ ತುಂಬ ಸುಲಭ ಕಲಿಬೋದು ಸ್ವಾಮಿ. ಕನ್ನಡ ನಮ್ಮ ಅದೇನು ರಕ್ತ ಅಂತೀವಲ್ಲ, ಆ ಮಾದರಿಯಲ್ಲಿ ನಮ್ಮದಾಗಬೇಕು ಅಂತಂದರೆ, ಈ karnatakaದಲ್ಲಿ ನಾವು ಚೆನ್ನಾಗಿ ಬೆರೆತು ಬದುಕಬೇಕು ಅಂತಂದರೆ ಕನ್ನಡ ಅನ್ನೋ ಕಲಿಬೇಕು, ತುಂಬ ಚೆನ್ನಾಗಿ ಕಲಿಬೇಕು. ನನ್ನ ಮಾತೃಭಾಷೆ ಉರ್ದು ಆಗಿದ್ರು ಕೂಡ ನನ್ನ ಚೆನ್ನಾಗಿ ಕನ್ನಡ, ನನ್ನ ಕೆಲವರು ಹೇಳ್ತಾರೆ ಕನ್ನಡ ಅನ್ನದ ಭಾಷೆ ಆಗಬೇಕು ಅಂತ. ಅನ್ನದ ಭಾಷೆ ಅಲ್ಲ ಸ್ವಾಮಿ, ನನಗೆ ಚಿನ್ನದ ಭಾಷೆ. ನನ್ನ ದುಡಿಮೆ ಆಗ್ತಾ ಇರೋದೇನೆ ನನ್ನ ಕನ್ನಡದ ಕೌಶಲದಿಂದ. ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮದ ನಡುವೆನೇ ಒಂದು ಮಾತನ್ನು ಹೇಳಬೇಕು. ಈ ವರ್ಷ 1,32,000 ಜನ ಮಕ್ಕಳು SSLC ಪರೀಕ್ಷೆಯಲ್ಲಿ, ಕನ್ನಡ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾರೆ ಅನ್ನೋದನ್ನ ನಾವು ಮರಿಬಾರದು. ಇದರಲ್ಲಿ ಕನ್ನಡ ಮನೆ ಮಾತಿನವರು ಇದ್ದಾರೆ. ಜಾಸ್ತಿ ಜನ ಇರ್ತಕ್ಕಂಥವ್ರು ಅಲ್ಪಸಂಖ್ಯಾತ ಭಾಷೆಯರು, ಉರ್ದು, ತೆಲುಗು, ತಮಿಳು, ಬಂಜಾರ ಈ ಥರದ ಭಾಷೆಯ ಮಕ್ಕಳು. ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ ಸ್ನೇಹಿತರೆ, SSLCಯಲ್ಲಿ ಫೇಲ್ ಆದರೆ, ಅಂದರೆ ಒಂದು ಪತ್ರಿಕೆ, ಅಂದರೆ ಕನ್ನಡ ಭಾಷಾ ಪತ್ರಿಕೆಯಲ್ಲಿ ಫೇಲ್ ಆದರೆ ಫೇಲ್ ಆದ ಹಾಗೇನೆ. ಸೊ ಈ ಮಕ್ಕಳು ಅಲ್ಲಿಗೆ ಬಿಟ್ಬಿಡ್ಬೇಕಾಗುತ್ತೆ ಶಿಕ್ಷಣವನ್ನು, ವಿದ್ಯಾಭ್ಯಾಸವನ್ನು. ಈ ಮಕ್ಕಳು SSLC fail ಆಗಿ ಮುಂದೆ ಯಾವ ಥರ ಜೀವನ ನಡೆಸ್ತಾರೆ? ಸೊ ಇದ್ರ ಬಗ್ಗೆ ಕ್ಷಮಿಸಬೇಕು. ಈ ಹೊತ್ತಿನಲ್ಲಾದರೂ ನಾವು ಗಂಭೀರವಾಗಿ ಪರಿಗಣಿಸಬೇಕು. ಅಂತಂದರೆ ನಾನು ಏನು ಹೇಳಲಿಕ್ಕೆ ನೋಡ್ತಾ ಇದ್ದೇನೆ ಅಂತಂದರೆ, ಅದು ಹೆಂಗೋ ನನಗೆ ತುಂಬ ಆಶ್ಚರ್ಯ ಆಗುತ್ತಪ್ಪ. ಕನ್ನಡ ಮಾಧ್ಯಮದಲ್ಲಿ ಓದೋದಕ್ಕೆ ಕಷ್ಟ ಅಂತೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಓದೋದು ಸುಲಭ. ಕನ್ನಡ ಮಾಧ್ಯಮ ನಾವು ಉರ್ದುನವರು, ತೆಲುಗುನವರು, ತಮಿಳ್ನವರು, ಬಂಜಾರದವರು ಅಥವಾ ತುಳುನವರು ಅಥವಾ ಕೊಂಕಣಿಯವರಿಗೆ ಸುತ್ತಮುತ್ತ ಕನ್ನಡ ಇದೆ. ಕನ್ನಡ ಕನ್ನಡ ಎಲ್ಲ ಕಡೆಗೆ ಕನ್ನಡ ಇದೆ. ಆಡಳಿತ ಭಾಷೆಯಾಗಿದೆ ಕನ್ನಡ, ನ್ಯಾಯಾಂಗದ ಭಾಷೆ, ವಾಣಿಜ್ಯದ ಭಾಷೆ ಕನ್ನಡ ಆಗಿದೆ. ಅಂಥ ಪರಿಸರದಲ್ಲಿ ದಟ್ಟವಾಗಿರ್ತಕ್ಕಂಥ ಕನ್ನಡ ಭಾಷೆಯನ್ನು ಕಲಿಯೋದಕ್ಕೆ ಮತ್ತು ಅದನ್ನು ಮಾಧ್ಯಮವನ್ನಾಗಿ ಒಪ್ಕೊಳ್ಳೋದಕ್ಕೆ ಕಷ್ಟ ಅಂತೆ. ಈ ಪರಿಸರದಲ್ಲಿ ಇಲ್ಲದೇ ಇರತಕ್ಕಂಥ, ಕಿವಿ ಮೇಲೆ ಬೀಳ್ದೇನೆ ಇರ್ತಕ್ಕಂಥ ಇಂಗ್ಲೀಷು ಸುಲಭ. ಈ ವಿಚಿತ್ರವಾದಂತಹ ಮನಸ್ಥಿತಿ ನಾನು ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೋಲ್ಲ. ನಾನು ಒಬ್ಬ ಭಾಷಾ ವಿಜ್ಞಾನದ ವಿದ್ಯಾರ್ಥಿಯಾಗಿ ಹೇಳ್ತಾ ಇದ್ದೇನೆ. ನಂದೊಂದು ಅಪೀಲ್ ಏನಪ್ಪ ಅಂತಂದ್ರೆ, ಈ ಸಂದರ್ಭದಲ್ಲಿ ಮುಖ್ಯವಾಗಿ ಕನ್ನಡೇತರ ಭಾಷೆಯ ಅಲ್ಪಸಂಖ್ಯಾತರು ಆರಂಭದಿಂದಲೇ ಕನ್ನಡವನ್ನು, ಮನೆ ಮಾತುಗಳನ್ನು ಕಲಿತೇವೆ, ಧಾರ್ಮಿಕ ಭಾಷೆಯನ್ನು ಕಲಿತೇವೆ, ಅದು ಬೇರೆ ವಿಚಾರ. ಆದರೆ ಮಾತೃಭಾಷೆಗಿಂತ ಹೆಚ್ಚಾಗಿ ಕನ್ನಡವನ್ನು ಆರಂಭದಿಂದಲೇ ನಾವು ಅಳವಡಿಸಿಕೊಂಡು ವಿದ್ಯಾಭ್ಯಾಸದಲ್ಲಿ ತುಂಬ ಚೆನ್ನಾಗಿ ಕಲಿಬೇಕು. ಆಗ ಮುಂದೆ ನಮಗೆ SLC ಮುಗಿದ ನಂತರ, ಉನ್ನತ ಶಿಕ್ಷಣ ಮುಗಿದ ನಂತರನೂ ನಮಗೆ ಜೀವನದಲ್ಲಿ, ವಾಣಿಜ್ಯದಲ್ಲಿ ಉಳಿಸುವಂಥದ್ದು ಅಂದರೆ ಕನ್ನಡ ಭಾಷೆ. ಸೊ ಈ ಕನ್ನಡದ ಈ ಥರದ ಪ್ರಾಮುಖ್ಯವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ, ಸಂಭ್ರಮಿಸೋದಕ್ಕೋಸ್ಕರ ನೀವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಾದರೆ ನಾನು ನಿಮ್ಮೊಂದಿಗಿದ್ದೇನೆ. ಕನ್ನಡ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಎರಡೂ ಹೆಸರಿನಲ್ಲಿ ನಿಮಗೆ ಇವತ್ತು ಶುಭಾಶಯವನ್ನು ಹೇಳ್ತಿದ್ದೇನೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.